ನಿದ್ದೆ ಬರಂಗೈತಲ್ಲ. ಬಿಡು, ನಮ್ಮನ್ನ ಯಾರು ಕೇಳಬೇಕು? ಹೆಂಗೋ ಇವ್ರು ಹೊರಗಡೆ ಹೋಗೋರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಬಂದ್ರೆ ಹಂಗೋ ಬಂದ್ರೆ ಹೋಟೆಲ್ ತಗೊಂಬಂತ ಹೇಳೋದಷ್ಟೇ. ಗ್ಲಾಸ್ ಇಟ್ಬಿಟ್ಟು ಮಲ್ಕೊಳೋಣ, ತುಂಬಾನೇ ನಿದ್ದೆ ಬರ್ತೈತೆ ಯಾಕೋ. ಇದಾದ್ರೆ ಸಾಕು, ಬೇಗ ಹೋಗಿ ರೆಡಿ ಆಗೋಣ, ಕೆಲ್ಸಕ್ಕೂ ಟೈಮ್ ಆಗುತ್ತೆ. ಈ ಅರವಿಂದ್ ಏನ್ ಮಾಡ್ತಾನೋ ಗೊತ್ತಿಲ್ಲ, ಎದ್ದವನೋ ಇಲ್ಲ. ಅರವಿಂದು, ಅರವಿಂದು, ನಾನು ಕರಿತಾ ಇದ್ದೀನಿ, ನೋಡ್ತಾನೆ ನೋಡು, ಏನಂತ ಕೇಳ್ತಾನ ನೋಡು. ಹ್ಮ್ ಇನ್ನ ಎದ್ದವನ ಇಲ್ಲ ಹುಡುಗ ಬೇರೆ, ಹೋಗಿ ನೋಡೋಣ ಇರಪ್ಪ. ಸ್ಕೂಲ್ಗೆ ಹೋಗೋದ್ರಿಂದಾನೇ ಆಗಲ್ಲ ಈ ಮಕ್ಕಳಿಗೆ. ಹ್ಮ್ ಆಟ ಆಡ್ಕೊಂಡಿರಂದ್ರೆ ಇರ್ತಾರೆ. ಹ್ಮ್ ಬೇಗನೆ ಎದ್ದು ರೆಡಿ ಆಗೋಣ, ಏನು ಅಂತದ್ದು ಏನೂ ಇಲ್ಲ. ಈ ಅರವಿಂದ್ ಅಂತ ಕೇಳೋದೇ ಬೇಡ. ಹ್ಮ್ ಹೋಗಂದ್ರೆ ನೋಡಿ ಹೆಂಗ್ ಮಾಡ್ತಾನೆ. ಹ್ಮ್ ಈ ಹುಡುಗ ನೋಡು, ರಾತ್ರಿ ಮಲಗಿರೋ ಒಂಥರ ಮಲಗಿರ್ತಾನೆ, ಬೆಳಗ್ಗೆ ಕಷ್ಟದಲ್ಲಿ ಎಲ್ಲಿ ಮಲ್ಕೊಂಡು ನೋಡು. ಏನ್ ಮಾಡೋದು ಈ ಹುಡುಗನ್ನ? ಕೈ ಒಂದ್ ಕಡೆ, ಕಾಲು ಒಂದ್ ಕಡೆ, ತಲೆ ನೋಡಿ ಹೆಂಗ್ ಇಟ್ಕೊಂಡು ಮಲ್ಗೋನೆ. ಅಯ್ಯೋ, ನನ್ನ ಕರಿ ಇಡ್ಲಿಗೆ ನಂದೇ ದೃಷ್ಟಿ ಆಗುತ್ತೆ. ಅರವಿಂದು, ಅರವಿಂದು, ಎದ್ದೋಳು, ಟೈಮ್ ಆಯ್ತು. ಹ್ಮ್ ಸ್ಕೂಲಿಗೆ ಹೋಗಿ ಟೈಮ್ ಆಗುತ್ತೆ. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಆಮೇಲೆ ನಾಷ್ಟ ಕೂಡ ತಿನ್ನೋದೇ ಓಡ್ತೀಯ ಆಮೇಲೆ. ಹ್ಮ್ ಅದೇ ಎಲ್ಲ ಓಡ್ತೀಯ, ನಾನು ಓಡ್ದು ಓಡಿಸ್ಬೇಕು. ನಿನಗೆ ಸ್ಕೂಲ್ ಅಂದ್ರೇನೆ ಭಯ ಅನ್ನಲ್ಲ. ಎದ್ದೋಳು ಮೇಲೆ. ಏನಮ್ಮ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಂತೀನಿ ನಾನು. ಹ್ಮ್ ನಾನು ಹೋಗಲ್ಲ ಸ್ಕೂಲಿಗೆ, ಸ್ಕೂಲಿಗೆ ಹೋದ್ರೆ ಹೊಡಿತಾರೆ ಮೇಷ್ಟ್ರು. ನಾನು ಹೋಗಲ್ಲಮ್ಮ. ಬೆಳ ಬೆಳಗ್ಗೆ ಆಟ ಮಾಡಬೇಡ, ಎದ್ದೋಳು ಮೇಲೆ, ಟೈಮ್ ಆಯ್ತು, ಎದ್ದೋಳು. ಹ್ಮ್ ನಿಮ್ಮ ಅಪ್ಪ ಆದ್ರೆ ಹಂಗೆ, ನೀನನ್ನ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗಿ ಚೆನ್ನಾಗಿರ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ನಾನು. ಹ್ಮ್ ಈ ಬಾಡಿಗೆ ಮನೇಲಿ ಇಟ್ಕೊಂಡು ನೋಡಿ ಹೆಂಗೆ ಕಷ್ಟ ಬೀಳ್ತಾ ಇದ್ದೀರಿ. ಎದ್ದೋಳಪ್ಪ, ಆಟ ಮಾಡಬೇಡ, ಎದ್ದೋಳು. ಹ್ಮ್ ಹೋಗಲ್ಲ ಅಂದ್ರೆ ಹೋಗಲ್ಲ, ಹೋಗಮ್ಮ ನೀನು. ನೋಡ್ದ ಕೊಬ್ಬು. ಹಾ, ಎಲ್ಲನ ಹೋಗ್ಲಿ, ಬೆಳ ಬೆಳಗ್ಗೆ ಆ ಮಗುನ ಅಳ್ಸೋದ್ ಬೇಡ ಅಂದ್ರೆ ಕೊಬ್ಬಾಡ್ತಿ ಕೊಬ್ಬು. ಎದ್ದೋಳ ಮೇಲೆ. ನೋಡಿ, ಏನಿಲ್ಲ, ಎದ್ದಿಲ್ಲ ಅಂದ್ರೆ ಸರಿ ಬಿಡ್ತೀನಿ ಒಂದು. ಎಸತಿ ಹೇಳೋದು ನಾನು ನಿಂಗೆ? ಹಾ, ಹೊಡಿಬಾರ್ದು ಬೈಬಾರ್ದು ಅಂತ ನಾನು ನಿಧಾನಕ್ಕೆ ಮಾತಾಡಿದ್ರೆ ನೀನು ಅದನ್ನೇ ಇದು ಮಾಡ್ತೀಯ. ಎದ್ದು ರೆಡಿ ಆಗ್ತೀಯ ಇಲ್ಲ ಕೊಡ್ಲ ಒಂದು? ಬೆಳಗ್ಗೆನೆ ಅಮ್ಮ ಹೊಡೆಯಕ್ಕೆ ಬರುತ್ತೆ. ಹ್ಮ್ ಅಳ್ಬೇಡ ಮಗನೇ, ನನಗೆ ನಿನ್ನ ಅಳ್ಸಕ್ಕೆ ಇಷ್ಟನಾ? ನಿಮ್ಮಪ್ಪ ಅಂತೂ ಕುಡ್ಕೊಂಡು ಅಲ್ಲಿ ಇಲ್ಲಿ ಇರ್ತಾನೆ. ಅವ್ನ ಮದುವೆದಾಗಂತೂ ನಂಗೆ ನೆಮ್ಮದಿನೇ ಇಲ್ಲ. ನೀನಾದ್ರೂ ಚೆನ್ನಾಗಿ ಓದ್ಲಿ ಅಂತ ಅಷ್ಟೇ ನಾನು. ಅಳ್ಬೇಡ ಬಾರಪ್ಪ, ಎದ್ದಿ. ನಿಮಗೆ ಈ ತಿಂಗಳು ಪೇಮೆಂಟ್ ಬಂದಾಗ ನಿನಗೆ ಹೊಸ ಬಟ್ಟೆ ಎಲ್ಲ ಕೊಡಿಸ್ತೀನಿ. ಚಾಕ್ಲೇಟ್ ಎಲ್ಲ ಕೇಳದಲ್ಲ ನೀನು, ತೆಗೆದು ಕೊಡ್ತೀನಿ, ಬಾರಪ್ಪ ಬಾ. I, chocolate ಕೊಡಿಸ್ತೀಯಮ್ಮ? ಸರಿ, ಹಂಗಾರೆ ಹೋಗ್ತೀನಿ ನಾನು. ಹ್ಞೂ ಬರ್ತೀನಿ ಅಮ್ಮ, ಬರ್ತೀನಿ.
ಏ ಅಮುದ, ಅಮುದ, ಎಲ್ಲೇ ಇದೆಯಾ? ಬರೀ ಇಲ್ಲಿ.
ಏನು?
ಹ್ಞೂ ಏನು ಅಂತ ಕೇಳ್ತೀನಿ ನನ್ನೇ? ಏನು ಮರ್ಯಾದೆ ಐತೆ ನನಗೆ? ನಾನು ನಿನ್ನ ಗಂಡ, ಜ್ಞಾನ ಇಟ್ಕೊಂಡು ಮಾತಾಡು. ನನಗೆ ಇವಾಗ ಅರ್ಜೆಂಟಾಗಿ ಐನೂರು ರೂಪಾಯಿ ಬೇಕು, ಕೊಡು.
ಹ್ಞೂ ಅದೇ ನಾನು ತಪ್ಪು ಮಾಡಿದ್ದು. ನೀನು ಯಾಕಾದ್ರೆ ಲವ್ ಮಾಡಿ ಮದುವೆ ಆದ್ನ ಅಂತ ನನಗೆ ಇವಾಗ ಗೊತ್ತಾಗ್ತದೆ. ನಿನ್ನ ಮದುವೆ ಆದಾಗಿಂದ ನನಗೆ ಏನು ನೆಮ್ಮದಿನೇ ಇಲ್ಲ. ನಾ ನೀನಂತ ಕೆಲ್ಸಕ್ಕೆ ಹೋಗಲ್ಲ, ನಾನಾದರೂ ಗಾರ್ಮೆಂಟ್ಸ್ಗೆ ಹೋಗಿ ದುಡ್ಕೊಂಬಂದ್ರೆ ಆ ದುಡ್ಡನ್ನು ಕುಡಿಯಕ್ಕೆ ಕೊಡು ಅಂತ ಕೇಳ್ತೀಯ. ನಿಂಗೆ ನಾಚಿಕೆ ಆಗಲ್ವಾ ನಿಂಗೆ?
ಯಾಕೆ ನಾನೇನು ಕೇಳಿ ನಿನ್ನ ಐನೂರು ರೂಪಾಯಿ ತೊಗೊಂಬೋಗಂತ ಹೇಳಿದ್ರೆ ಮಾನ ಮರ್ಯಾದೆ ಇಲ್ಲ, ನಾಚಿಕೆ ಆಗಲ್ವ? ಇದೆಲ್ಲ ನೀನು ಮಾತಾಡೋದು ಗಂಡನಿಗೆ? ಹೋಗಿ ತೊಗೊಂಬ ಅಂದರೆ ತೊಗೊಂಬರ್ತಾ ಇರಬೇಕು. ಇನ್ಮೇಲೆ ಇದೆ ನಿನಗೆ ಹಿಂಗೆ ಬೀಳ್ತಾ ಇರ್ತೈತೆ ಬಿಸಿ ಬಿಸಿ ಕಜ್ಜಾಯ.
ಅಮ್ಮ ಅಮ್ಮ ಯಾಕಮ್ಮ ಅಳ್ತಾ ಇದೀಯಾ? ಏನಿಲ್ಲಪ್ಪ, ಕಣ್ಣಿಗೆ ದೂರ ಬಿದ್ದಿದೆ, ನಾನು ಬಂದು ಮಾತಾಡ್ತೀನಿ. ನೀನು ಹೋಗು, ಶಿವಕ್ಕೆ ಹೋಗಪ್ಪ, ಈಚೆ ಹೋಗಿ ಬರ್ತೀನಿ ಹೋಗು. ಇಲ್ಲ, ನೀನು ಅಳ್ತಾ ಇದೀಯ ಯಾಕಮ್ಮ? ಯಾಕಮ್ಮ ಏನಾಯ್ತಮ್ಮ? ಹೋಗಂತ ಹೇಳದ್ನಲ್ಲ, ಹೋಗಿಚ್ಚೆ ಹೋಗು, ಶಿವಕ್ಕೆ ನಡಿ ಬರ್ತೀನಿ.
ನಾನು ಕೇಳಿದಾಗ ಕೊಟ್ಟರೆ ಸರಿ, ಇಲ್ಲಾಂದರೆ ಇನ್ಮೇಲೆ ಹಿಂಗೆ ಬೀಳ್ತಾ ಇರ್ತೈತೆ. ಹ್ಞೂ, ಅವಳು ಮೂತಿ ನೋಡೋಕ್ಕೂ ಆಗ್ತಾಯಿಲ್ಲ ನನಗೆ.
ಆವಾಗ ಮದುವೆ ಮುಂಜೆ ನೀನು ನೋಡೋದು ಇರೋಕ್ಕಾಗಲ್ಲ, ನೀನು ನನ್ನ ಜೀವ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂತೀನಿ ನಾನು ಅಂತಿದ್ದೆ. ಈಗ ನನ್ನ ಮುಖ ನೋಡೋಕ್ಕಾಗ್ತಾ ಇಲ್ಲ ಅಲ್ಲ ನಿನ್ಗೆ. ದುಡ್ಕೊಂಬಂದು ಹಾಕಕ್ಕಾಗಿಲ್ಲ ಅಂದ್ರೂ ಹೊಡೆಯಕ್ಕೆ ಮಾತ್ರ ಮುಂದಿರ್ತೀಯ. ಎಲ್ಲ ತಪ್ಪು ನಂದೆ, ತಪ್ಪು ಮಾಡ್ಕೊಂಬಿಟ್ಟೆ ನಾನು. ಮನೇಲಿ ತೋರಿಸಿ ಇದ್ದವನ್ ಮದುವೆ ಆಗಿದ್ರೆ ನನಗೆ ಈ ಕಷ್ಟ ಬರ್ತಾ ಇರಲಿಲ್ಲ. ನೀನು ತುಂಬ ಒಳ್ಳೆಯವನಂತ ನೀನು ಹಿಂದೆ ಬಂದಲ್ಲ, ನಂದೇ ತಪ್ಪು. ಅದಕ್ಕೆ ದೇವ್ರು ನನಗೆ ಈ ಕಷ್ಟ ಕೊಟ್ಟಿದ್ದಾನೆ ಬಿಡು.
ಹ್ಞೂ ಯಾರ ಹತ್ರ ಆದರೂ ಮಾತಾಡೋಣ ಅಂದರೆ ಇವತ್ತೇನು ಯಾರು ಕಾಣಿಸ್ತಾನೆ ಇಲ್ಲಪ್ಪ. ಈ ಸೇಟೋಕ ಬರ್ತಿದ್ಲಿ ಇವತ್ತು, ಯಾಕೋ ಸೇಟೋಕನೂ ಬಂದಿಲ್ವಲ್ಲ, ಬೇಜಾರಾಗ್ತೈತೆ ಮಾತಾಡೋಕ್ಕಾಗದೆ. ಹ್ಞೂ ಹೆಂಗೋ ಸ್ವಲ್ಪ ಹೊತ್ತು ಮಲ್ಗೋಳೆ ಅಂತ ಈಚೆ ಬಂದರೆ ಯಾರೂ ಇಲ್ಲ ಮಾತಾಡ್ಸೋಕ್ಕೆ. ಹ್ಞೂ ಬೇಜಾರಾಗ್ತೈತೆ, ಏನು ಮಾಡೋದು? ಒಂದು ಸ್ವಲ್ಪ ಹೊತ್ತು ನೋಡಿ ಹೋಗಿ ಟಿ ವಿ ಹಾಕೊಂಡು ಕುತ್ಕೊಳೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನು ನನ್ನ ಸೊಸೆ ಬರೋಷ್ಟರಲ್ಲಿ ಟಿ ವಿ ಆಫ್ ಮಾಡಬೇಕು, ಅಷ್ಟತ್ರ ಅವಳು ಬರೋಷ್ಟರಲ್ಲಿ ನೋಡಿಕೊಂಡ್ರೆ ಆಯಿತು. ಬಾ, ನಿಂತು ನಿಂತು ಕಾಲು ನೋಗ್ತೈತೆ, ಕುತ್ಕೊಳ್ಳೋಣ. ಅಲ್ಲ, ಈ ಭದ್ರಕಾಳಿನೂ ಬಂದಿಲ್ಲಲ್ಲ ಈಚೆ ಇವತ್ತು. ಹ್ಞೂ ಏನು ಅವಳಾದ್ರೂ ಬಂದಿದ್ರೆ ಏನಾದರೂ ಮಾತಾಡ್ಬೋದಾಯ್ತು. ಇವತ್ತು ಯಾಕೋ ಯಾರೂ ಸಿಗ್ತಾ ಇಲ್ಲ, ಹೋಗು.
ಬೇಗ ಬೇಗ ನಡಿ, ನನಗೂ ಕೆಲ್ಸಕ್ಕೆ ಟೈಮ್ ಆಗುತ್ತೆ, ನೀನು ಬಿಟ್ಬಿಟ್ಟು ನಾನು ಹೋಗ್ಬೇಕು. ಅಮ್ಮ ಮತ್ತೆ ಅಪ್ಪ ನಿನ್ಗೆ ಹೊಡೆದ್ರಮ್ಮ, ಅದಕ್ಕೆ ನಾನು ನೀನು ಅಳ್ತಾ ಇದ್ದಿದ್ದು. ಏ ಹಂಗೇನಿಲ್ಲ ನಡಿಯೋ, ದೊಡ್ಡ ಮನುಷ್ಯನ ಥರ ಮಾತಾಡಕ್ ಬರ್ಬೇಡ. ಅಪ್ಪ ಹೊಡೆದಿಲ್ಲ ಏನೂ ಇಲ್ಲ. ಹೋ ಸುಮ್ಮನೆ ನಡಿ ನೀನು. ಹ್ಞೂ ಏನೇನೋ ಮಾತಾಡ್ಕೊಂಡಿರ್ತೀಯ. ಹ್ಞೂ ನಂಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ಯಮ್ಮ, ಅಪ್ಪ ಹೊಡೆದಿದ್ಕೆ ನೀನು ಅತ್ತಿದ್ದು ನನ್ಗೆ ಗೊತ್ತು. ಹ್ಞೂ ಇವತ್ತು ರಾತ್ರಿ ಇದೆ ಅಪ್ಪಗೆ. ಹ್ಞೂ ಏನು ಮಾಡ್ತೀನಿ ಅಂತ ನೋಡು ನೀನೆ. ಸುಮ್ಮನೆ ನಡಿಯೋ. ಹ್ಞೂ ಹೋಗ್ತಾ ಇದೀನಿ.
ಹ್ಞೂ ಅಲ್ಲಿ ಬರ್ತಾರದ ಅಮ್ಮದ ಥರ ಇದ್ದಾಳೆ. ಹ್ಞೂ ಅವಳಾದ್ರೂ ಸಿಕ್ಕಿದ್ಲಲ್ಲ ಮಾತಾಡಕ್ಕೆ, ಅವಳನ್ನಾದ್ರೂ ಮಾತಾಡ್ಸಂತಡಿ. ಏನಮ್ಮದ ಎಲ್ಲಿಗೋ ಹೋಗ್ತಾ ಇದ್ದಂಗೈತೆ?
ಹ್ಞೂ ಹ್ಞೂನಕ್ಕ, ಈ ಹುಡುಗನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬರೋಣ ಅಂತ. ನಿನ್ನೆ ಬೇರೆ ಏನು ಮಾಡೋಣ ಗೊತ್ತಾ, ಹುಡುಗರ ಜೊತೆ ಸೇರ್ಕೊಂಡು ಎಲ್ಲ ಅವ್ರ ಫ್ರೆಂಡ್ ಮನೆ ಹತ್ರ ನೆಲ್ಲಿಕಾಯಿ ಐತಂತೆ, ಅದು ಬಿಡ್ಸಕ್ ಹೋಗಿ ಬ್ಯಾಗ್ ಸ್ಕೂಲಲ್ಲಿ ಬೇರೆ ಬಿಟ್ಟು ಬಂದವನೆ. ಅದಕ್ಕೆ ಒಂದೇ ಅಳು, ಮೇಸ್ ಹೊಡಿತಾರೆ ಮೇಸ್ ಹೊಡಿತಾರೆ ಅಂತ. ಅದಕ್ಕೆ ನಾನು ಹೋಗಿ ಹೇಳ್ಬಿಟ್ಟು ಬಿಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ ಅಕ್ಕ. ಅವ್ನು ಬಿಟ್ಬಿಟ್ಟು ಬಂದು ನಾನೇ ಕೆಲಸಕ್ಕೆ ಹೋಗ್ಬೇಕು ಇವಾಗ.
ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ ಬಿಡಮ್ಮ. ಹ್ಞೂ ನೀನು ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇದೆಯಾ? ಹ್ಞೂ ಯಾಕೆ ನಿನ್ನ ಗಂಡ ಹೋಗಲ್ವಾ ಕೆಲಸಕ್ಕೆ? ಇವಾಗಲೂ ಕುಡ್ಕೊಂಡೇ ಇರ್ತಾನೆ ಯಾವಾಗ್ಲೂ?
ಹ್ಮ್ ಹಂಗೇನಿಲ್ಲಕ್ಕ, ನನ್ನ ಗಂಡನೂ ಹೋಗ್ತಾರೆ. ನಾನು ಮನೇಲಿ ಮನೇಲಿ ಇಟ್ಕೊಂಡು ಅದಕ್ಕೆ ನಾನು ಹೋಗ್ತೀನಿ. ಒಬ್ಬರು ದುಡಿದ್ರೆ ಏನು ನೋಡೋಕ್ಕಾಗಲ್ವಲ್ಲ, ಈಗ ಬಾಡಿಗೆ ಬೇರೆ ಕಟ್ಟಬೇಕು, ಮಗನಿಗೆ ಬೇರೆ ಸ್ಕೂಲಲ್ಲೆಲ್ಲ ಓದಿಸ್ಬೇಕಲ್ಲ, ಇನ್ನ ಖರ್ಚಿರ್ತವೆ. ಅವರು ಹೋಗ್ತಾರೆ ಪಾಪ. ಹ್ಮ್
ಹೌದಾ, ಸರಿ ಸರಿ, ಹೋಗಮ್ಮ, ಟೈಮ್ ಆಗ್ಬೋದು. ಸರಿ, ಯಾವಾಗಾದ್ರೂ ಮಾತಾಡಿದ್ರೆ ಆಯಿತು. ಇನ್ನು ಹುಡುಗನ್ ಬಿಟ್ಟು ಬಂದು ನೀನು ಹೋಗ್ಬೇಕಂತೀಯಾ? ಸರಿ ಹೋಗು, ಇನ್ನೊಂದು ಟೈಮ್ ಯಾವಾಗಾದ್ರು ಮಾತಾಡೋಣ. ಟಿಫನ್ ಮಾಡ್ದಾ ಇಲ್ಲ? ನೋಡಿ ಮಾತಾಡ್ಸ್ಕೊಂಡು ನಾನು ಕೇಳದೆ ಮರ್ತು ಬಿಟ್ಟಿದ್ದೀನಿ.
ಹ್ಮ್ ಅದೆಲ್ಲ ಆಯ್ತಕ್ಕ. ಹ್ಮ್ ಸರಿ ಅಕ್ಕ, ಟೈಮ್ ಇಲ್ಲ, ಹೋಗಿ ಬರ್ತೀನಿ ನಾನು. ಇನ್ನೊಂದು ಟೈಮ್ ಮಾತಾಡೋಣ ಬಿಡಕ್ಕ.
ಹ್ಞೂ ಸರಿನಮ್ಮ. ಹ್ಞೂ ಎಷ್ಟು ಸುಳ್ಳು ಹೇಳ್ತಾಳೆ ನೋಡು. ಹಾಂ, ಮೊನ್ನೆ ಎಲ್ಲ ನೋಡಿದ್ದೀನಿ ನಾನು, ಅವ್ರ ಗಂಡ ಕುಡ್ಕೊಂಡು ಅಲ್ಲಿ ಬಿದ್ದಿದ್ದೆ. ಹ್ಞೂ ಸುಳ್ಳು ಹೇಳಂಗೆ ಅವಳೆ ಇವಳು. ಹ್ಞೂ ಏನು ಹೇಳ್ಬಿಟ್ರೆ ನಾವೇನು ಏನಾರ ಮಾಡಿಬಿಡ್ತೀರಾ, ಇಲ್ಲ ಯಾರಿಗಾದ್ರೂ ಹೇಳ್ಕೊಂಡು ಬಂದ್ಬಿಡ್ತೀರಿ ಅಂದ್ಬಿಟ್ಟು ಹೇಳೋದೇ ಇರೋದು. ಹ್ಞೂ ಇವರೆಲ್ಲ ಇಷ್ಟೇ, ಮೇಲೊಂದು ಒಳಗೊಂದು.
ಅಮ್ಮ ಮತ್ತೆ ಅಪ್ಪ ಕುಡಿಯುತ್ತೆ ತಾನೇಮ್ಮ? ಆಮೇಲೆ ಮನೇಲಿ ಜಗಳ ಎಲ್ಲ ಮಾಡುತ್ತೆ ತಾನೇಮ್ಮ? ಮತ್ತೆ ನೀನು ಯಾಕೆ ಆ ಆಂಟಿಗೆ ಸುಳ್ಳು ಹೇಳ್ದೆ? ನೀನು ತಾನೇ ಹೇಳಿದ್ದು ಸುಳ್ಳು ಹೇಳಿದ್ರೆ ದೇವರು ಕಣ್ ಕಿತ್ಕೊಳುತ್ತೆ, ನಮಗೆ ಶಿಕ್ಷೆ ಕೊಡುತ್ತೆ ದೇವರು ಅಂತ ಹೇಳ್ತಿದ್ದಲ್ಲಮ್ಮ. ಮತ್ತೆ ಇವಾಗ ನೀನು ಸುಳ್ಳು ಹೇಳಿದ್ದೆ, ನಿನ್ಗೇನಾರ ಆದ್ರೆ? ಹ್ಮ್ ನಾನೇ ಹೇಳಿದಪ್ಪ. ಅದೇ ಏನು ಮಾಡೋಣ, ನಿಮ್ಮ ಅಪ್ಪನ ಬಗ್ಗೆ ನಾವೇ ಊರಲ್ಲೆಲ್ಲ ಹತ್ರ ಹೇಳ್ಕೊಂಡು ಬಂದ್ರೆ ಯಾರು ಮರ್ಯಾದೆ ಕೊಡ್ತಾರೆ? ನೀನು ಅಷ್ಟೇ, ಯಾರಾದರೂ ಕೇಳಿದ್ರೆ ನಿಮ್ಮಪ್ಪ ಹಿಂಗೆ ಏನು ಅಂತ ನೀನು ಯಾರ ಹತ್ರ ಹತ್ರ ಹೇಳ್ಕೊಂಬಾರ್ದು, ಅರ್ಥ ಆಯ್ತಾ? ಜನಗಳ ಹತ್ರ ಹತ್ರ ಕೆಟ್ಟದಾಗಿ ಹೇಳ್ಬಾರ್ದು. ಅಪ್ಪನಿಗೆ ಆಮೇಲೆ ಮರ್ಯಾದೆ ಇಲ್ದಿರಾಗುತ್ತೆ, ಸರಿನಾ? ಹ್ಞೂ ಹೋಗಮ್ಮ ನೀನು, ನನಗೆ ಹೇಳ್ದೆ ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳಿದ್ರೆ ದೇವ್ರ ಶಿಕ್ಷೆ ಕೊಡುತ್ತೆ ಅಂತೆಲ್ಲ ಹೇಳ್ತೀಯಮ್ಮ, ನೀನೇ ಹೇಳ್ತೀಯ. ಯಾಕೆ ಹೇಳ್ಬಾರ್ದು ನಾವು? ಯಪ್ಪ ಹೊಡೆಯುತ್ತೆ ತಾನೇ, ನನ್ನ ಅಷ್ಟೇ ಅಪ್ಪ ಯಾವಾಗಲೂ ಬೈತಾನೆ ಇರುತ್ತೆ. ಹ್ಞೂ ನೀನು ನೋಡಿದ್ರೆ ಅಪ್ಪನಿಗೆ ಸಪೋರ್ಟ್ ಮಾಡ್ತೀಯ, ಹೋಗಮ್ಮ. ಹ್ಞೂ ಹಂಗೆಲ್ಲ ಮಾತಾಡ್ಬಾರ್ದು, ಆಯ್ತಾ? ದೊಡ್ಡವ್ರ ಬಗ್ಗೆ ಎಲ್ಲ ಹಂಗೆಲ್ಲ ಮಾತಾಡ್ಬಾರ್ದು ನೀನು. ಸುಮ್ಮನೆ ನೀನು ಚಿಕ್ಕ ಹುಡುಗನ ಥರ ಇರಬೇಕು, ಅರ್ಥ ಆಯ್ತಾ? ಅದನ್ನೆಲ್ಲ ನೀನು ತಲೆಗೆ ಹಾಕೊಂಡು ಹೋಗ್ಬೇಡ. ಹ್ಞೂ ನೀನು ನಿನ್ನ ಪಣ್ಣ ನೀನು ಇರೋದು ನೋಡು. ಹ್ಞೂ ಹೋಗಮ್ಮ. ಹ್ಞೂ ನಾನು ನಿನ್ನ ಥರ ಇರಲ್ಲ. ಇವತ್ತು ರಾತ್ರಿ ನೋಡು ಏನು ಮಾಡ್ತೀನಿ ಅಂತ. ಹ್ಞೂ ಯಾವಾಗಲೂ ಬೈತಾ ಇದ್ರೆ ಹೊಡಿತಾ ಇದ್ರೆ ಹಂಗೆ ಮಾಡಬೇಕು ಅಯ್ಯಪ್ಪಗೆ. ಇವತ್ತು ರಾತ್ರಿ ನೋಡು. ಹ್ಞೂ ನೀನಂತೂ ಏನು ಮಾಡಲ್ಲಂತೆ, ನಾನು ಮಾಡಿ ತೋರಿಸ್ತೀನಿ. ಏನದು ಏನೋ ಹೇಳ್ತಾ ಇದ್ದಂಗಿತ್ತು? ಏನು ಏನಿಲ್ಲ, ಬೇಗ ಬೇಗ ಬಾಮ, ಟೈಮ್ ಆಯ್ತು, ನೀನು ಮೆಲ್ಲಗೆ ಬರ್ತೀಯ. ನಾನು ಬರ್ತೀನಿ. ಓಡೆ ಓಡೆ ಓಡೆ. ಹ್ಞೂ ಬೇಗ ಬೇಗ ಹೋಗೋಣ ನಾವು. ಯಾರಪ್ಪ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾರದು? ಹ್ಞೂ ಸ್ವಲ್ಪ ನೆಮ್ಮದಿಗೆ ಮಲಗೋಣ ಅಂದ್ರೂ ಬಿಡಲ್ಲ ಅಂತಾರೆ. ಹ್ಞೂ ಈ ಫೋನಲ್ಲಿ ಹ್ಞೂ ಅಲ್ಲಿ ಇಟ್ಟಿದ್ದೀನ ಟೇಬಲ್ ಮೇಲೆ. ಇವಾಗ ಎಲ್ಲಿಂದ ಬೇರೆ ಎದ್ದು ಹೋಗ್ಬೇಕು ನಾನು?
ನಿದ್ದೆ ನಿದ್ದೆನೇ ಬರ್ತೈತೆ. ಈ ಫೋನ್ ಬೇರೆ ಅದ್ರಲ್ಲಿ. ಏ ಬಿಡು, ಆಮೇಲೆ ಮಾಡ್ಕೊಳೋಣ, ಮಲ್ಕೊಳೋಣ ಇವಾಗ. ಅಯ್ಯೋ, ಇವತ್ತು ಇವ್ರು ನಂಗೆ ಮಲ್ಗಕ್ಕೆ ಬಿಡಲ್ಲ ಅನ್ಸುತ್ತೆ. ಯಾರು ಹಿಂಗೆ ಫೋನ್ ಮೇಲೆ ಫೋನ್ ಮಾಡ್ತಾರೋ? ಹೋಗು, ಮುಂದೆ ಮಲ್ಗಕ್ಕೆ ಬಿಡ್ತಾರೆ ಇವರು. ಅಯ್ಯೋ ಹೋಗು, ಫಸ್ಟ್ ಯಾರಂತ ಹೋಗಿ ನೋಡ್ಬೇಕು. ಒಂದೇ ಸಮ ಬಡ್ಕೊಂತೈತೆ ಫೋನ್. ಬರೋ ಗಂಟನೂ ಇರ್ತೈತೆ ಇದು, ಒಂದೇ ಸಮ ಬಡ್ಕೊಂತೈತೆ. ಹ್ಞೂ ಹೋಗು. ನನ್ಗೆ ಇವಾಗಿರೋ ಇದಕ್ಕೂ ಈ ಫೋನ್ ಬರೋಕ್ಕೂ ಕೋಪನೇ ಬರ್ತೈತೆ. ಹ್ಞೂ ಆಗಲೇ ಅಮ್ಮನ ಮಾತಾಡ್ಸೋಣಂದ್ರೆ ಅಮ್ಮ ಮಾಡಿಲ್ಲ, ಈಗ ಯಾರು ಮಾಡ್ತಾರೋ ಗೊತ್ತಿಲ್ಲ. ಇದೇ ಆಯಿತು. ಈ ಈ ಫೋನಿಂದ ನನಗೆ ತಲೆ ಕೆಡ್ತಿರೋದು ಈಗ. ಹ್ಞೂ ಫಸ್ಟ್ ಫೋನ್ ನೋಡಬೇಕು. ಒಂದೇ ಸಮ ಬಡ್ಕೊಂಡೇ ಐತೆ, ಒಂದು ನಿಮಿಷ ಬಿಡುವಿಲ್ಲ ಅದಕ್ಕೆ. ಹ್ಞೂ ನಾನು ಬರೋವಾಗ ಇಲ್ಲಿ ಪಕ್ಕದಲ್ಲಿ ತಂದು ಇಟ್ಕೊಬೇಕಾಯ್ತು. ಅಲ್ಲೇ ಟೇಬಲ್ ಮೇಲೆ ಅಲ್ಲಲ್ಲಿ ಇಟ್ಬಿಟ್ಟು ಬಂದು ಇಲ್ಲಿ ಮಲ್ಕೊಂಡ್ರೆ ಅದು ಇವಾಗ ಒಂದೇ ಸಮ ಬಡ್ಕೊಂತಾನೇ ಐತೆ.